ಕಾಂಗ್ರೆಸ್ ಪಕ್ಷ ಭರದಿಂದ ತನ್ನ ಪ್ರಚಾರ ತಂತ್ರವನ್ನು ಸ್ಟಾರ್ಟ್ ಮಾಡಿದೆ. ಈಗಾಗಲೇ ಕಾರ್ಯಕರ್ತರ ಸಭೆಗಳ ಆಯೋಜನೆ ಆಗ್ತಾ ಇದೆ ಮತ್ತು ಅದರ ಅಂಗವಾಗಿ ಈಗಾಗಲೇ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ್ ಹಟ್ಟಿಹೊಳಿ ನಮ್ಮ ಜೊತೆ ಇದ್ದಾರೆ. ಯಾವ ರೀತಿ ಕಾರ್ಯಕರ್ತರನ್ನು ಮನವೊಲಿಸಿ ಕಾರ್ಯಕ್ಕೆ ಮತದಾರರ ಪ್ರಭು ಕಡೆ ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು ಅವರನ್ನು ಕೇಳೋಣ. ಸರ್, ಕಾರ್ಯಕರ್ತರ ಪಡೆಯನ್ನು ತಾವು ಇದನ್ನು ಮಾಡ್ತಾ ಇದ್ದಾರೆ, ತಯಾರು ಮಾಡ್ತಾ ಇದ್ದಾರೆ.
ನೋಡಿ, ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ಈಗಾಗಲೇ ಹಲವು ಬಾರಿ ನಾವು ಕಾರ್ಯಕರ್ತರ ಒಂದು ಸಭೆಗಳನ್ನು ಮಾಡಿದ್ದೀವಿ. ಇವತ್ತು ವಿಶೇಷವಾಗಿ ನಮ್ಮ ಅಧ್ಯಕ್ಷರಾದಂಥ ವಿನಯ್ ನಾವಲಗಟ್ಟಿ ಅವರು, ಎಲ್ಲ ಮುಂಚೂಣಿ ಘಟಕದ ಪ್ರಮುಖರು ಹಾಗೂ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ ಇರ್ಬೋದು, ಬೇರೆ ಬೇರೆ ನಮ್ಮ ವಿಭಾಗಗಳ ಒಂದು ಫ್ರಂಟಲ್ ಅಧ್ಯಕ್ಷರನ್ನ ಎಲ್ಲರನ್ನು ಕರೆದ್ಬಿಟ್ಟು ಇವತ್ತು ನಾವೊಂದು ಸಮಾಲೋಚನೆ ಸಭೆಯನ್ನು ಮಾಡಿದ್ವಿ. ಎಲ್ಲರ ಒಂದು ಸಹಕಾರ ಈ ಚುನಾವಣೆಯಲ್ಲಿ ಬೇಕು ಅಂತ ಅವ್ರನ್ನ ಒಂದು ಮನವಿ ಮಾಡ್ಕೊಂಡಿದ್ವಿ. ಎಲ್ಲರೂ ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ. ಅದರ ಜೊತೆಗೆ ಮುಂಬರುವಂಥ ದಿನದಲ್ಲಿ ವಿವಿಧ ಘಟಕದ ಮುಂಚೂಣಿ ನಾಯಕರುಗಳಿಗೆ ಅವರದೇ ಆದಂಥ ಒಂದು ಜವಾಬ್ದಾರಿಯನ್ನು ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಾವು ವಹಿಸ್ಕೊಡ್ತೀವಿ.
ಸರ್, ಈಗಾಗಲೇ ಕಾರ್ಯಕರ್ತರು ತಾವು ಎಲ್ಲಿ ಈಗ ಒಬ್ಬ ಕಾಂಗ್ರೆಸ್ ಪರ ವಾತಾವರಣ ಇದೆ, ನಿಮ್ಮ ಕಾರ್ಯಕರ್ತರಿಗೆ ಒಂದು ರೀತಿಯಿಂದ ಒಂದು ಅನುಕೂಲಕರ ವಾತಾವರಣವಾಗಿ ಜನರನ್ನು ನೋಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಗೆಲುವು ಯಾವ ರೀತಿ ತಾವು ಇದನ್ನು ನೋಡ್ತೀರಿ?
ನೋಡಿ, ಈಗಾಗಲೇ ಜಿಲ್ಲಾದ್ಯಂತ ಕಾಂಗ್ರೆಸ್ ಪರವಾದಂಥ ಒಲವಿದೆ. ಜಿಲ್ಲಾದ್ಯಂತ ಅಂದ್ರೆ ತಪ್ಪಾಗುತ್ತೆ, ರಾಜ್ಯಾದ್ಯಂತ ಕಾಂಗ್ರೆಸ್ ಪರವಾದಂಥ ಒಲವಿದೆ. ಏನು ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಏನು ಒಂದು ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಜನರ ಜೀವನವನ್ನು ಸುಧಾರಿಸಲಿಕ್ಕೆ ಏನು ನಾವೊಂದು ಪ್ರಯತ್ನ ಮಾಡ್ತಾ ಇದ್ವಿ, ಆ ಒಂದು ಪ್ರಯತ್ನಕ್ಕೆ ಜನ ಸಕಾರಾತ್ಮಕವಾಗಿ ಸ್ಪಂದನೆ ನೀಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪರವಾದಂಥ ಒಲವಿದೆ. ನಮ್ಮ ಇಂಟರ್ನಲ್ ಸರ್ವೆಯಲ್ಲೂ ಕೂಡ ಅವ್ರು ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಈ ಗ್ಯಾರಂಟಿ ಸ್ಕೀಮನ್ನು ನೇರವಾಗಿ ಯಾರು ಉಪಯೋಗಿಸ್ತಾ ಇದ್ದಾರೆ ಅವರು 100% ನಾವು ಕಾಂಗ್ರೆಸ್ ಪಕ್ಷಕ್ಕೇ ಮತದಾನ ಮಾಡ್ತೇವೆ ಅಂತ ನಮಗೆ ಆಶ್ವಾಸನೆ ಕೂಡ ಕೊಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಪರವಾದಂಥ ಒಲವಿದೆ. ಆಶ್ಚರ್ಯ ಪಡುವಂತಿಲ್ಲ, 20ಕ್ಕೂ ಹೆಚ್ಚು ಪಾರ್ಲಿಮೆಂಟ್ ಸೀಟ್ಗಳನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಈ ಸಾರಿ ಗೆಲ್ತೀವಿ.
ಸರ್, ಇವಾಗ ಈಗಾಗಲೇ ಕಾರ್ಯಕರ್ತರು ಸಿದ್ಧರಾಗಿದ್ದಾರೆ. ಈಗೇನು ಚುನಾವಣೆ ಪ್ರಚಾರ ತಂತ್ರ ಯಾರ್ಯಾರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ, ಸ್ಟಾರ್ ಪ್ರಚಾರಕರು ಯಾರು?
ನೋಡಿ, ನಮ್ಮ ರಾಜ್ಯದಲ್ಲಿ 2 ಫೇಸ್ನಾಗ ಎಲೆಕ್ಷನ್ ಆಗತ್ತೈತಿ. ಎರಡನೇ ಫೇಸ್ನಲ್ಲಿ ನಮ್ಮ ಸೌತ್ ಕರ್ನಾಟಕದ ಎಲೆಕ್ಷನ್ ಇದೆ 26ಕ್ಕೆ.
ಏಪ್ರಿಲ್ 26.
ಆಮ್ಯಾಗ ಮೂರನೇ ಫೇಸು ಮೇ 7ನೇ ತಾರೀಕು ನಮ್ದಿದೆ. ಸೊ ಮೊದಲು ಅದು 26 ಮುಗಿಸಿದ ಮೇಲೆ ಬಹಳಷ್ಟು ಜನ ವರಿಷ್ಠರು ನಮ್ಮ ಕಡೆನೂ ಕೂಡ ಪ್ರಚಾರಕ್ಕೆ ಬರೋರಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, DK Shivakumar ಸಾಹೇಬರು ಬರ್ತಾರೆ. ಅದೇ ರೀತಿ ನಮ್ಮ ಕೇಂದ್ರ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ, ರಾಹುಲ್ ಗಾಂಧಿ ಅವರು ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಅವರು ಕೂಡ ಬರ್ತಾರೆ. ಅದ್ರ ಜೊತೆಗೆ ಇನ್ನುಳಿದಂಥ ನಾವೀಗ ಘಟಬಂಧನದಲ್ಲಿ ಇರೋದ್ರಿಂದ, ಒಂದು ಇಂಡಿಯಾ ಘಟಬಂಧನದಲ್ಲಿ ಇರೋದ್ರಿಂದ ಮಹಾರಾಷ್ಟ್ರದಿಂದ ಅನೇಕ ನಾಯಕರು ಬರ್ತಾರೆ ನಮ್ಮ ಪರವಾಗಿ ಪ್ರಚಾರ ಮಾಡಲಿಕ್ಕೆ. ಆಮ್ಯಾಗ ರಾಯಚೂರು ಭಾಗದಲ್ಲಿ ಪ್ರಚಾರ ಮಾಡಲಿಕ್ಕೆ ತೆಲಂಗಾಣ, ಆಂಧ್ರ ಪ್ರದೇಶದಿಂದ ನಾಯಕರು ಬರ್ತಾರೆ. ಎಲ್ಲರೂ ಒಟ್ಟಾರೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿ ಈ ಸಾರಿ ನಾವು ಗಟ್ಟಿಯಾಗಿ ಕಾಂಗ್ರೆಸ್ ಇದು ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತೇವೆ.
Thank you sir, ನಮ್ಮ ಜೊತೆ ಮಾತಾಡೋದು.